ಎಲ್ಲರಿಗೂ ನಮಸ್ಕಾರಗಳು ರೀ. Daneshwari Kitchen ಚಾನಲಿಂದ ಸುನೀತಾ CN Davanagere. ಎಲ್ಲರೂ ಚೆನ್ನಾಗಿದ್ದಾರೆ, ನಾವು ಚೆನ್ನಾಗಿದ್ದೀವಿ ರೀ. ಇವತ್ತು ಬೇಬಿ ಕಾರ್ನ್ ಗ್ರೇವಿ ನೋಡ್ರಿ. ನೀರುಳ್ಳಿ, ಹಸೆ ಬಟಾಣಿ, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಖಾರ ಪುಡಿ, ಸೋಂಕಾಳು, ಕೊತ್ತಂಬರಿ ಕಾಳು, ಜೀರಿಗೆ ಪುಡಿ,
ಕೂದಲು ಜಾಸ್ತಿ ಆಗ್ತೈತಲ್ಲ ಪಾಪ.
ಪಲಾವ್ ಎಲೆ, ಒಂದು ಏಲಕ್ಕಿ, ಚಕ್ಕೆ, 3 ಲವಂಗ, ಹಸೆ ಕೊಬ್ಬರಿ, 2 ಒಣಮೆಣಸಿನ್ಕಾಯಿ, ಸೋಂಕಾಳು, ಟೊಮೊಟೊ.
ಮುಂಚೆ ಇಲ್ಲ ಇರಲಿಲ್ಲ, ಇವಾಗ ಫುಲ್ ಬರ್ತಾ ಇದೆ.
100 ಗ್ರಾಮ್, 200 ಗ್ರಾಮ್ ತಂದಿದ್ದೆ ರೀ. 100 ಗ್ರಾಮಷ್ಟು ಕಟ್ ಮಾಡಿ ಇಟ್ಕೊಂಡು, ಕೊತ್ತಂಬರಿ ಸೊಪ್ಪು, ಇದಿಷ್ಟು ಮಿಕ್ಸಿ ಮಾಡ್ಕೊತೀನಿ ರೀ.
ಮುಂಚೆ ಭಾರಿ ಅವೆಲ್ಲ ಖಾಲಿ ಅದು ಇದು ಮಾಡ್ತಾರೆ.
ಇದಿಷ್ಟು ಮಿಕ್ಸಿ ಮಾಡ್ಕೊತೀನಿ ರೀ. ನೋಡಿರಿ, ಕುಕ್ಕರ್ನಲ್ಲಿ ಮಾಡೋ ಕುಕ್ಕರ್ ಇಟ್ಟಿದ್ದೀನಿ. ಎಣ್ಣೆ ಹಾಕ್ತೀನಿ. ಎಣ್ಣೆ ಕಾಯ್ಬೇಕ್ರಿ. ಒಂದು ಏಲಕ್ಕಿ, 3 ಲವಂಗ, ಒಂದು ತುಂಡು ಚಕ್ಕೆ. ಏನು ಮಾತಾಡಿ ಈರುಳ್ಳಿ ಹಾಕ್ತೀನಿ. ಇದು ಹಸಿ ಸ್ಮೆಲ್ ಎಲ್ಲ ಹೋಗ್ಬೇಕ್ರಿ.
What the fuck?
ಬೇಬಿ ಕಾರ್ನ್ ಚಪಾತಿ, ರೊಟ್ಟಿ, ಪೂರಿ, ದೋಸೆ ಚೆನ್ನಾಗಿರುತ್ತೆ ರೀ. ಒಂದು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ರೀ. ಇದೆಲ್ಲ ಹಸಿ ಸ್ಮೆಲ್ ಹೋಗ್ಬೇಕ್ರಿ. ಅಷ್ಟಕ್ಕೆ ಮಿಕ್ಸಿ ಮಾಡ್ಕೊತೀನಿ ರೀ. ಈರುಳ್ಳಿ ನೋಡ್ರಿ, ಹಸಿ ಸ್ಮೆಲ್ ಹೋಗ್ತಾ ಇದೆ. ಇವಾಗ ಒಂದು ಪಲಾವ್ ಎಲೆ, ಸೋಂಕಾಳು, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸೆ ಬಟಾಣಿ ರೀ. ಹಸೆ ಬಟಾಣಿ ಇಲ್ಲಾಂದರೆ ಒಣ ಬಟಾಣಿ ನೆನೆಸ್ಬಿಟ್ಟು ಮಾಡ್ಬೋದು ರೀ. ಖಾರ ಪುಡಿ ನೋಡ್ರಿ, ಮನೇಲೇ ಮಾಡಿರೋದು ಇದು. ಜೀರಿಗೆ ಪುಡಿ, ಟೊಮೊಟೊ ಇದಕ್ಕೆ ಹೆಚ್ಚು ಬೇಗ ಹಾಕೊಂಬೋದ್ರಿ. ನಮ್ಮ ಮನೆಗೆ ಮಿಕ್ಸಿ ಮಾಡಿ ಹಾಕೊಂತಾರ್ರಿ ಎಲ್ಲರದು. ಟೊಮೊಟೊ ಹೆಚ್ಚು ಹಾಕಿದ್ರೆ ಬೇಡ ಅಂತಾರೆ ನೋಡ್ರಿ. ಇದು ಕೊತ್ತಂಬರಿ ಕಾಳು ಪುಡಿ, ಸ್ವಲ್ಪ ರುಚಿಗೆ ತಕ್ಕಾಗ ಉಪ್ಪು ಹಾಕಿದ್ದೀನಿ ರೀ. ಸ್ವಲ್ಪ ನೋಡ್ರಿ, ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಕೊಬ್ಬರಿ, ಟೊಮೊಟೊ, ಸೋಂಕಾಳು, ಏಲಕ್ಕಿ, ಚಕ್ಕೆ, ಲವಂಗ. ಇದು ತೊಳೆದು ಹಾಕ್ಕೊಂತೀನಿ ರೀ.
ನೋಡ್ರಿ ಬೇಬಿ ಕಾರ್ನ್. ಉಪ್ಪು ಕಡಿಮೆ ಬಿದ್ದರೆ ಇನ್ನೂ ಉಪ್ಪು ಹಾಕೊಳ್ರಿ. ಮತ್ತು ಇನ್ನೂ ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ. 2 ಒಣಮೆಣ್ಸಿನ್ಕಾಯಿ ಬೇರೆ ಹಾಕಿದ್ದೀನಿ ರೀ ಮಿಕ್ಸಿಗೆ. ಒಂದು ಕುಕ್ಕರ್ ಸಿಟಿ ಕೂಗಿಸ್ತೀನಿ ರೀ. ನೋಡಿ ಕುಕ್ಕರ್ ಏನು ನೋಡ್ರಿ, ಬೇಬಿ ಕಾರ್ನ್ ಗ್ರೇವಿ ಮಸಾಲ ರೆಡಿ. ದೋಸೆ, ಚಪಾತಿ, ರೊಟ್ಟಿ. ಬೇಬಿ ಕಾರ್ನ್ ಗ್ರೇವಿ ಮಸಾಲ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ, ನಿಮ್ಮ ಮನೇಲಿ ಟ್ರೈ ಮಾಡಿ.